ಇದೇ ವಿಚಾರದಲ್ಲಿ, ಇದೇ ಸಂದರ್ಭದಲ್ಲಿ ಜನಾಂದೋಲನ ಸಮಾವೇಶದಲ್ಲೇ ಮುಖ್ಯಮಂತ್ರಿಗಳು ಅವರ ಪತ್ನಿ ಬಗ್ಗೆ ಮಾತನಾಡ್ತಾರೆ. ಎಷ್ಟೋ ಜನ ಇಲ್ಲಿ ಕೂತಿದ್ದೀರಲ್ಲಪ್ಪ, ಯಾವತ್ತಾದರೂ ಯಾರಾದರೂ ಎಷ್ಟೋ ಜನ ಇಲ್ಲಿ ನನ್ನ ಹೆಂಡತಿ ಮುಖನೇ ನೋಡಿಲ್ಲ ಕಣ್ರಪ್ಪ. ಇಲ್ಲಿ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನ ನಂದು, ನನ್ನ ಮೇಲೆ ಕಪ್ಪು ಚುಕ್ಕೆ ಯಾವತ್ತೂ ಇಲ್ಲ. ನಾನು ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ನನ್ನ ಪತ್ನಿ ಎಲ್ಲಿಗೂ ಬಂದಿಲ್ಲ. ಅಕಸ್ಮಾತ್ ಯಾರಾದರೂ ನೋಡಿದರೆ ಚಾಮುಂಡಿ ಬೆಟ್ಟದಲ್ಲಿ ನೋಡಿರಬಹುದು, ಪೂಜೆಗೋ ಅಲ್ಲೇನೋ ಬಂದಾಗ ಕೆಲವರು ನೋಡಿದ್ರು, ಅವು ಸ್ವಲ್ಪ ಒಂದಷ್ಟು ವಿಡಿಯೋ ಸಿಕ್ಕಿತ್ತು ಆವಾಗ. ಅದು ಬಿಟ್ಟರೆ ಬಹಿರಂಗವಾಗಿ ಕಾಣಿಸ್ಕೊಳ್ಳೋದು, ಅನೇಕ ಕಾರ್ಯಕ್ರಮಗಳಲ್ಲಿ ಮುಖ್ಯಮಂತ್ರಿಗಳೊಂದಿಗೆ ಗುರುತಿಸ್ಕೊಳ್ಳೋದಾಗಲಿ, ಬರೋದಾಗಲಿ, ಪ್ರಭಾವ ಬೀರೋದಾಗಲಿ ಯಾರೂ ಕಂಡಿಲ್ಲ. ಸಿ ಎಂ ಆದಾಗಲೂ ಕೂಡ ನನ್ನ ಪತ್ನಿ ಎಲ್ಲಿಗೂ ಬಂದಿಲ್ಲಪ್ಪ, ಇಲ್ಲಿ ಕೂತಿರೋ ಎಷ್ಟೋ ಜನ ನನ್ನ ಹೆಂಡತಿಯ ಮುಖವನ್ನೇ ನೋಡಿಲ್ಲ ಇಲ್ಲಿ. ಇಂಥವರು ಹ್ಞೂ ತಾನಾಯಿತು ತನ್ನ ಪಾಡಾಯಿತು ಅಂತ ಇರ್ತಕ್ಕಂಥ ಒಬ್ಬ ಮಹಿಳೆ, ಒಬ್ಬ ವ್ಯಕ್ತಿ ತಪ್ಪು ಮಾಡೋಕ್ಕೆ ಸಾಧ್ಯನೇನ್ರಿ? ಅವರು ದ್ರೋಹ ಮಾಡಲ್ಲ. ಈ ಸಮಾಜದ ಪರವಾಗಿ, ಶೋಷಿತರ ಪರವಾಗಿ ನಾನು ನಿಂತ್ಕೊಳ್ತೀನಿ, ಆಸ್ತಿ ಜಮೀನು ಮಾಡಬೇಕು ಅನ್ನೋ ವ್ಯಾಮೋಹನೆ ನಮಗಿಲ್ಲ ಅಂಥೇಳಿ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ.
ಈ ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ, ತೆರೆದ ಪುಸ್ತಕ. ನಾನು ಇಷ್ಟೆಲ್ಲ ಅಧಿಕಾರ ಸಿಕ್ಕಿದ್ರು ಕೂಡ ನನಗೆ ಆಸ್ತಿ ಮಾಡ್ತಕ್ಕಂತೆ ವ್ಯಾಮೋಹ ಬರಲಿಲ್ಲ, ನನ್ನ ಕುಟುಂಬಕ್ಕೆ ಬರಲಿಲ್ಲ. ನನ್ನ ಧರ್ಮಪತ್ನಿ ಹೆಂಡತಿ ಪಾರ್ವತಿ ಯಾವತ್ತೂ ಕೂಡ ಸಾರ್ವಜನಿಕ ಸಭೆಗಳಿಗೆ ಬಂದಿಲ್ಲ. ನಾನು ಮಂತ್ರಿ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಸಮಾರಂಭಕ್ಕೂ ಬಂದಿಲ್ಲ. ನಾನು ತಪ್ಪು ಮಾಡ್ಲಿಕ್ಕೆ.